ಪ್ರಥಮ ವರದಿಯನ್ನು ಕೊಟ್ಟಿದ್ದಾರೆ ಇನ್ನು ಎರಡನೇ ವರದಿಯನ್ನು ಅಂತಿಮ ವರದಿಯನ್ನು ಅವರು ಅದನ್ನು ಕೂಡ ಸದ್ಯದಲ್ಲೇ ಕೊಡ್ತಾ ಇದ್ದಾರೆ ಆದ್ದರಿಂದ ಅದರಲ್ಲಿ ಭಾಳಷ್ಟು ಗಂಭೀರವಾದಂಥ ಒಂದು ವಿಷಯಗಳು ಅವರು ತಮ್ಮ ಪ್ರಥಮ ವರದಿಯಲ್ಲಿ ಹೇಳಿದ್ದಾರೆ ಸ್ಪಷ್ಟ ಅನೇಕ ವಿಚಾರ ಭಾಳ ಸ್ಪಷ್ಟವಾಗಿ ಅವರು ಹೇಳಿದ್ದಾರೆ ಯಾವ್ಯಾವ ಕಾರಣಕ್ಕೆ ಈ ಥರ ಅಲ್ಲಿ ಹನಿ ಆಗಿದೆ ಮೋಸ ಆಗಿದೆ ಭ್ರಷ್ಟಾಚಾರ ಆಗಿದೆ ಇದೆಲ್ಲವನ್ನೂ ಹೇಳಿದ್ದಾರೆ ಈಗ ನಾವು ಒಂದು ಆಯೋಗ ವರದಿ ಕೊಟ್ಟ ಮೇಲೆ ಅದನ್ನು ಕ್ರಮ ತಗೊಳ್ಬೇಕು ಆ ಅಕ್ರಮ ತಗೊಳ್ತಾ ಇದ್ದೀವಿ ಯಾವುದೇ ರೀತಿಯ ಒಂದು ದಾರಿ ತಪ್ಪಿಸ್ತಕ್ಕಂಥದ್ದು ಏನೂ ಇಲ್ಲ ಈಗ ಎಸ್ ಐ ಟಿ ರಚನೆ ಮಾಡಬೇಕು ಅಂತ ಕೂಡ ಆಗಿದೆ ಆದ್ರಿಂದ ಇದನ್ನ ನಿಯಮಬದ್ಧವಾಗಿ ಕಾನೂನು ಪ್ರಕಾರ ಏನೇನು ಅವಕಾಶಗಳಿದೆ ಅದ್ರ ಪ್ರಕಾರವೇ ತನಿಖೆಯನ್ನು ಮುಂದುವರಿಸ್ತೀವಿ ಮತ್ತು ಆ ವರದಿಯ ಆಧಾರದ ಮೇಲೆ ಮುಂದಿನ ಕ್ರಮಗಳು ನಾವು ಜರುಗಿಸ್ತೀವಿ ಈಗ ಬಿಜೆಪಿ ಹೇಳ್ತಾ ಇರೋದು ಇಲ್ಲಿ ಏನು ನೀವು ವರದಿ ತರಿಸ್ಕೊಂಡಿದ್ದೀರಿ ಏನು ಕ್ರಮ ತರಿಸ್ಕೊಂಡಿದ್ದಾರೆ ಅವ್ರು ಕೊಟ್ಟಿದ್ದಾರೆ ಅದು ರಾಜಕೀಯ ಪ್ರೇರಿತವಾದ ದುರುದ್ದೇಶದಿಂದ ಹೇಗೆ ಹೇಳ್ತಾರೋ ಸಾಧ್ಯ ಅದು ಯಾಕಂದ್ರೆ ಜಸ್ಟಿಸ್ ದಕ್ಕುನ ಅವರ ಬಗ್ಗೆ ಯಾರಾದರೂ ತಿಳ್ಕೊಳಕ್ಕೆ ಹೋಗ್ಲಿ ಅವರು ಅತ್ಯಂತ ಒಬ್ಬ ಪ್ರಾಮಾಣಿಕ ನ್ಯಾಯಾಧೀಶರು ಆಯ್ತಾ ಒಳ್ಳೆ ಹೆಸರು ಅದು ಈಗಾಗಲೇ ಅದ್ರ ಬಗ್ಗೆ ಪ್ರಹ್ಲಾದ್ ಜೋಶಿ ಅವರಿಗೆ ಸಮಸ್ಯೆ ಆಗಿದೆ ಏನಾದ್ರೂ ಜಸ್ಟಿಸ್ ಕುನಾ ಅವರು ಅವ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ರೆ ಪ್ರಹ್ಲಾದ್ ಜೋಶಿ ಅವರಿಗೆ ಜೈಲು ಶಿಕ್ಷೆ ಆಗುವಂಥ ಅವಕಾಶ ಕೂಡ ಇದೆ ಆದರೆ ಜಸ್ಟಿಸ್ ಅವ್ರು ಏನು ಮಾಡ್ತಾರೆ ನಮಗೆ ಗೊತ್ತಿಲ್ಲ ನಾವು ರಾಜ್ಯಪಾಲರಿಗೆ ಹೇಳಿದ್ದೇವೆ ಯಾಕಂದ್ರೆ ಅದು ನ್ಯಾಯಾಧೀಶರಲ್ಲಿ ಸ್ಥಾನ ಪ್ರಹ್ಲಾದ್ ಜೋಶಿ ಅವರು ಅಹಂಕಾರದಿಂದ ಗರ್ವದಿಂದ ಅದು ಏನು ಬೇಕೋ ಹೇಳಬಹುದು ಹೇಳ್ಬೋದು ತಿಳ್ಕೊಂಡು ಅವರು ಹೇಳಿಕೆ ಕೊಟ್ಟಿದ್ದಾರೆ ಅದು ಖಂಡಿತವಾಗಿಯೂ ಕಮಿಷನ್ಸ್ ಆಫ್ ಇನ್ಕ್ವೈರಿ ಆ್ಯಕ್ಟ್ ಪ್ರಕಾರ ಅದು ಅವರಿಗೆ ಶಿಕ್ಷೆ ಆಗುವಂಥ ಅವಕಾಶಗಳು ಇದೆ ಪ್ರೂವ್ ಆದರೆ ಅದು ಸ್ಪಷ್ಟವಾಗಿ ಅವರು ಆ ಥರ ಆ ಥರ ಹೇಳುವಂಗೆ ಇಲ್ಲ ಈಗ ಒಬ್ಬ ಜಡ್ಜ್ ಬಗ್ಗೆ ನೀವು ಆ ಥರ ಮಾತಾಡೋಕ್ಕಾಗ್ತದ ಅದೇ ಥರ ಸೇಮ್ ಅದೇ ಒಂದು ಕಾನೂನು ಇವ್ರಿಗೂ ಅಪ್ಲೈ ಆಗ್ತದೆ ಅದು ಅವರು ಇದನ್ನು ಏನಂತ ಹೇಳಿದ್ರೆ ಈ ವರದಿಯಲ್ಲಿ ಬಂದಿರುವಂಥದ್ದು ನಾವು ಹುಟ್ಟಾಕಿರ್ತಕ್ಕಂಥ ಅಂಶಗಳೇನಲ್ಲ ಏನು ನಮ್ಮ ಇಲಾಖೆಗಳಲ್ಲಿ ಏನಿರ್ತಕ್ಕಂಥ ಮಾಹಿತಿಯನ್ನು ಎಲ್ಲವನ್ನು ಕೂಡ ಸಂಗ್ರಹಣೆ ಮಾಡಿ ಎಲ್ಲವನ್ನು ಕೂಡ ಅವರು ಕೂಲಂಕುಷವಾಗಿ ನೋಡಿ ಅವರಿಗೆ ಏನೇನೋ ಗೊತ್ತಾಗಿದೆ ಅವರ ಒಂದು ಎನ್ಕ್ವೈರಿ ಹಂತದಲ್ಲಿ ಏನೇನು ಅವರಿಗೆ ವಿಷಯ ಅರ್ಥ ಆಯಿತು ಅದನ್ನೆಲ್ಲವನ್ನು ಕೂಡ ಅವರು ರಿಪೋರ್ಟಲ್ಲಿ ಹಾಕಿದ್ದಾರೆ ಈಗ ಅದರ ಮುಂದಿನ ಕ್ರಮಗಳಾಗಬೇಕು ಅದರಿಂದ ಇದು ರಾಜಕೀಯ ಪ್ರೇರಿತ ಅಂತ ಹೇಳ್ತಕ್ಕಂಥದ್ದು ಇದು ಐ ಟಿ ಇಡಿ ಮಾಡ್ತಾ ಇರ್ತಕ್ಕಂಥ ಒಂದು ಬಿಜೆಪಿ ಏಜೆಂಟ್ ಅಂತ ಹೇಳಿದ್ರೆ ಐ ಟಿ ಇಡಿ ಸಿ ಬಿ ಐ ಅದು ಜೋಶರ್ ಅರ್ಥ ಮಾಡ್ಕೊಳ್ಳಿ ಇಡಿ ಐ ಟಿಗೆ ಬೇರೆ ಯಾರೂ ಕಾಣೋದಿಲ್ಲ ಅವ್ರು ಬರೀ ವಿರೋಧ ಪಕ್ಷ ಅವ್ರು ಕಾಣ್ತಾರೆ ಅವ್ರನ್ನ ಹೇಗೆ ತೊಂದರೆ ಕೊಡಬೇಕು ಅದು ಮಾತ್ರ ಇವತ್ತು ಇಡೀ ದೇಶಕ್ಕೆ ಗೊತ್ತು ಕೇಂದ್ರ ಸಂಸ್ಥೆಗಳು ಯಾವ ರೀತಿ ನಡೀತಾ ಉಂಟು ಅಂತ ಇವತ್ತು ಇದು ಆಯೋಗ ಇದು ಒಂದು ಎರಡನೇದು ಕಾನೂನು ಪ್ರಕಾರ ನಾವು ಮಾಡ್ತಾ ಇದ್ದೀವಿ ಮುಂದಿನ ಹೆಜ್ಜೆಗಳು ಅದೇ ಪ್ರಕಾರ ಆಗ್ತದೆ ಜ್ಞಾನೇಂದ್ರ ಅವರು ನೋಡಿ ಎಷ್ಟು ಲಘುವಾಗಿ ಮಾತಾಡ್ತಾರೆ ಅಂತ ಹೇಳಿದ್ರೆ ಅವ್ರಿಗೆ ಅವ್ರ ಅವರ ಬುದ್ಧಿ ಭ್ರಮೆ ಆಗಿದೆ ಇನ್ನೇನು ಇನ್ನೇನೂ ಹೇಳಕ್ ಆಗೋದಿಲ್ಲ ಯಾಕೆ ಹೇಳಿದ್ರೆ ನಾವೆಲ್ಲ ಹುಚ್ಚು ಆಸ್ಪತ್ರೆಯಲ್ಲಿ ಇರಬೇಕು ಅಂತ ಅವ್ರಿಗೆ ಅನ್ಸಿದ್ರೆ ಮತ್ತೆ ಜನರೇ ನಮ್ಮನ್ನು ಆಯ್ಕೆ ಮಾಡಿರೋದು ಅಲ್ವಾ ಅವ್ರನ್ನ ಸೋಲ್ಸೋರು ಜನ ನಮ್ಗೆ ನೂರ್ ಮೂವತ್ತಾರು ಸೀಟ್ ಕೊಟ್ಟಿರೋರು ಜನ ನಾವು ಉಚ್ಚ ಅಂದರೆ ಅವ್ರಿಗೆ ಉತ್ತರ ಕೊಡೋಕ್ಕಾಗ್ತಾ ಇಲ್ಲ ಸಿ ಯಾವಾಗ ಉತ್ತರ ಕೊಡೋಕ್ಕಾಗೋದಿಲ್ಲ ಅವಾಗ ಈ ಥರದ ಒಂದು ವ್ಯಾಕರಣ ಹೊರಗೆ ಬರ್ತದೆ ಅವ್ರು ನಾವು ಈ ಏನು ಆಯೋಗದಲ್ಲಿ ಬಂದಿರತಕ್ಕಂಥ ವಿಷಯ ವಿಷಯದ ಬಗ್ಗೆ ಉತ್ತರ ಕೊಡಲಿ ಈಗ ಯಡಿಯೂರಪ್ಪ ಅವ್ರ ಬಗ್ಗೆ ಮತ್ತು ಶ್ರೀರಾಮುಲು ಹಿಂದಿನ ಆರೋಗ್ಯ ಸಚಿವರ ಬಗ್ಗೆ ಸ್ಪಷ್ಟವಾಗಿ ಹೇಳಿದ್ದಾರೆ ಅವ್ರನ್ನ ಪ್ರಾಸಿಕ್ಯೂಟ್ ಮಾಡಬೇಕು ಅಂಡರ್ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ ಅಂತ ಹೇಳಿದ್ದಾರೆ ಪಿ ಪಿ ಕಿಟ್ಸನ್ನ ಖರೀದಿಯಲ್ಲಿ ಇಷ್ಟು ಅನ್ಯಾಯ ಮೋಸ ಆಗಿದೆ ಮತ್ತು ಟೆಂಡರ್ ಕಂಡೀಷನ್ಸನ್ನು ವೈಲೇಟ್ ಮಾಡಿದ್ದಾರೆ ಯಾರ ಆದೇಶದಿಂದ ಆಯಿತು ಯಾಕೆ ಅದಕ್ಕೆ ಅನುಮೋದನೆ ಕೊಟ್ಟರು ಅದೆಲ್ಲ ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ ಸೊ ಅಂತ ಅಷ್ಟು ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಜ್ಞಾನೇಂದ್ರ ಅವರು ಅದಕ್ಕೆ ಇದೆಲ್ಲ ಡೈವರ್ಟ್ ಮಾಡುವಂಥದ್ದು ಸುಮ್ಮನೆ ಇದೆಲ್ಲ ಏನೋ ಹೇಳಿಕೆ ಕೊಟ್ಬಿಡೋದು ಏ ಇದೇನೂ ಇಲ್ಲ ಅಂತ ಆ ಥರ ಅಲ್ಲ ಒಂದು ಸಂಸ್ಥೆ ಒಂದು ಆಯೋಗ ಒಂದು ವರದಿ ಇದೆಲ್ಲ ಇಟ್ಕೊಂಡು ನಾವು ಅದನ್ನು ಗ ಭಾಳ ಗಂಭೀರವಾಗಿ ಪರಿಗಣಿಸ್ಬೇಕು ಅವರು ಕೂಡ ಅದ್ರ ಜವಾಬ್ದಾರಿ ಮಾತಾಡಬೇಕು ಈಗ ಚುನಾವಣೆ ಸಂದರ್ಭದಲ್ಲಿ ಕರ್ನಾಟಕದ ಕೆಲವು ಬೆಳವಣಿಗೆಗಳನ್ನ ನ್ಯಾಷನಲ್ ಲೆವೆಲಲ್ಲಿ ಬಿಜೆಪಿ ತಗೊಂಡಿರ್ತದೆ ಈಗ ಈ ಈಗ ಕೋವಿಡ್ ಟೈಮಲ್ಲಿ ಲೆವೆಲ್ ಅದು ನೋಡಿ ಅದು ರಾಜಕೀಯವಾಗಿ ಏನು ಮಾಡಬೇಕು ಅದು ಪಕ್ಷ ತೀರ್ಮಾನ ಮಾಡಲಿ ಅದು ಕೇಂದ್ರ ಪಾರ್ಲಿಮೆಂಟ್ ಅಲ್ಲಿ ತೊಗೊಳ್ಬೇಕಾ ಇದ್ರ ಬಗ್ಗೆ ಯಾಕಂದ್ರೆ ಮೋದಿ ಅವರು ಸಣ್ಣ ಸಣ್ಣ ವಿಚಾರಗಳೆಲ್ಲ ಅವರು ಚುನಾವಣೆ ಸಂದರ್ಭಗಳಲ್ಲಿ ಮಾತಾಡ್ತಾರೆ ಯಾವುದು ಪುರಾವೆ ಇರೋದಿಲ್ಲ ಡಾಕ್ಯುಮೆಂಟ್ ಇರೋದಿಲ್ಲ ಏನೂ ಇರೋದಿಲ್ಲ ಸುಮ್ಮನೆ ಹೊಡೆದ್ಬಿಡುದು ಒಬ್ಬ ಪ್ರಧಾನಮಂತ್ರಿಯಾಗಿ ಎಷ್ಟು ಬೇಜವಾಬ್ದಾರಿಯಿಂದ ಮಾತಾಡ್ತಕ್ಕಂಥ ಪ್ರಧಾನಮಂತ್ರಿ ನಾನಂತೂ ನೋಡಿಲ್ಲ ಆಯ್ತಾ ಅಷ್ಟು ಆ ರೀತಿಯಾಗಿ ಮಾತಾಡ್ತಾರೆ ಅವರಿಗೆ ಲಂಗು ಲಗಾಮೆ ಇಲ್ಲ ನಮ್ಮ ಮೋದಿ ಅವ್ರಿಗೆ ಬಟ್ ಏನಾದ್ರೆ ಮೀಡಿಯಾ ಅವರು ಹೇಳಿದ್ ಕವರ್ ಮಾಡ್ತಾರೆ ಅದೇ ಜನ ಕೇಳ್ತಾರೆ ಅಂತ ಅವ್ರಿಗೆ ಅದು ಅನ್ಸಿಬಿಟ್ಟಿದೆ ಆದ್ರೆ ಸುಮ್ಮನೆ ಹೇಳುವಂಥದ್ದು ಅಂತು ಇವತ್ತು ನಾವು ಸುಮ್ಮನೆ ಹೇಳ್ತಾ ಇಲ್ಲ ನಾವು ಈ ಕೋವಿಡ್ ಹಗರಣದ ಬಗ್ಗೆ ನಾವು ಹಿಂದೆ ವಿರೋಧ ಪಕ್ಷ ಆವಾಗ ಆರೋಪ ಇವಾಗ ದೃಢೀಕರಣ ಮುಂದೆ ಅದ್ರ ಅದರ ಮೇಲೆ ಕ್ರಮ ಮತ್ತು ತಪ್ಪು ಮಾಡೋರ ಮೇಲೆ ಶಿಕ್ಷೆ ಭಾರತೀಯ ಜನತಾ ಪಾರ್ಟಿಯವರು ರಾಜ್ಯದಲ್ಲಿ ಜನ ಸಾಯ್ತಾ ಇದ್ರು ಜನ ಕಷ್ಟದಲ್ಲಿದ್ದರು ಅದರಲ್ಲಿ ಇವರು ದುಡ್ಡು ಮಾಡೋಕ್ಕೆ ಹೊರಟ್ರಲ್ಲ ಅದನ್ನು ದುರುಪಯೋಗ ಪಡಿಸ್ಕೊಂಡು ಏನು ಮಾಡಬಾರ್ದೆಲ್ಲ ಮಾಡಿರ್ತಕ್ಕಂಥದ್ದು ಇದು ಬಿಜೆಪಿಯವರು ಉತ್ತರ ಕೊಡಲಿ ಅದಕ್ಕೆ ಏನು ನೈತಿಕತೆ ಇದೆ ಅವ್ರಿಗೆ ಏನು ನೈತಿಕತೆ ಇದೆ ಬಿಜೆಪಿಯವರು